ನಮಸ್ಕಾರ ಎಲ್ರಿಗೂ. ಲೈವ್ ಮಾಡ್ತಾ ಇದ್ದೇನೆ. ಆದ್ರೆ ಈ ಲೈವ್ ಮಾಡುವಾಗ ನನಗೆ ಖುಷಿ ಆಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ಪ್ರಜಾಕೀಯ ಸಂಸ್ಥಾಪಕ, ನಟ, ನಿರ್ದೇಶಕ ಉಪೇಂದ್ರ ಅವರ ಹುಟ್ಟುಹಬ್ಬ. ಇವತ್ತು ನಿನ್ನೆಯ ಇವೆಂಟ್ಗಳನ್ನು ತುಂಬಾ ಜನರು, ಅಭಿಮಾನಿಗಳು, ಪ್ರಜಾಕೀಯದ ಬೆಂಬಲಿಗರು ಹಂಚಿಕೊಂಡಿದ್ದಾರೆ. ಅವರೆಲ್ಲರೂ ಪ್ರಜಾಕೀಯ ವಿಚಾರಗಳನ್ನು ತಮ್ಮ ತಮಗೆ ಅರ್ಥ ಆದ ರೀತಿ ಹಂಚಿಕೊಂಡಿದ್ದಾರೆ ಎನ್ನುವುದು ಖುಷಿಯ ಸಂಗತಿ. ಹಾಗಾದ್ರೆ ನಾನು ಯಾಕೆ ಬೇಜಾರಾಗಿದ್ದೇನೆ? ಯಾಕಂದ್ರೆ ಉಪೇಂದ್ರರವರು ಹಂಚಿಕೊಂಡಿರುವ ಪೋಸ್ಟ್ನಿಂದ ನನಗೆ ಬೇಜಾರಾಗಿದೆ. ಏನಾಗಿದೆ ಉಪೇಂದ್ರ ಅವರೇ? ಪ್ರತಿ ಬಾರಿ, ಪ್ರತಿದಿನ ನನ್ನಿಂದ ಆದಷ್ಟು ಪ್ರಜಾಪ್ರಭುತ್ವ ವಿಚಾರಗಳನ್ನು ನಾನು ಜನರಿಗೆ ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದು ನನಗೆ ಸ್ಫೂರ್ತಿಯಾಗಿದ್ದು ಪ್ರಜಾಕೀಯದಿಂದ. ನನ್ನಲ್ಲಿರುವ ಶಕ್ತಿ, ಪ್ರಜಾಕೀಯ ಅಂದ್ರೆ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು, ಅದರಲ್ಲಿ ನನ್ನ ಜವಾಬ್ದಾರಿ ಏನು, ನನ್ನ ಅಧಿಕಾರ ಎಂದರೆ ಏನು, ಎಲ್ಲ ನನಗೆ ಕ್ಲಿಯರ್ ಆಗಿ ಅರ್ಥ ಆಗ್ಲಿಕ್ಕೆ, ತಾರ್ಕಿಕ ಆಲೋಚನೆ ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಮಾಡಿದ್ದೆ ಪ್ರಜಾಕೀಯ ಹಾಗೂ ನಿಮ್ಮ ವಿಚಾರಗಳು. ಇದನ್ನು ನಾನು ಖುಷಿಯಿಂದ ಹೇಳ್ಕೊಳ್ತೀನಿ. ಆದ್ರೆ ಈ ಬಾರಿ ನೀವು ಹಂಚಿಕೊಂಡಿರುವ ಪೋಸ್ಟ್ ಎಲ್ಲದಕ್ಕೂ ತದ್ವಿರೋಧವಾಗಿದೆ. ಒಬ್ಬ ನಾಯಕನನ್ನು ಬಯಸಿ ಒಬ್ಬ ಪ್ರಜಾಪ್ರಭು ಹಾಕಿರುವ ಪೋಸ್ಟ್ ನೀವು ಹಂಚಿಕೊಂಡು ಏನು ಉತ್ತರ ಕೊಡದೆ ಜನರನ್ನು ನಿಜವಾಗಿ ಈ ಬಾರಿ ಕನ್ಫ್ಯೂಷನ್ ಅಲ್ಲಿ ಇಟ್ಟಿದ್ದೇನೆ ಎಂದು ನನ್ನ ಅನಿಸಿಕೆ. ನಮ್ಮೊಳಗಿರುವ ನಾಯಕರನ್ನು ನಾವು ಸೃಷ್ಟಿ ಮಾಡಿಕೊಂಡು ಪ್ರಜಾಪ್ರಭುತ್ವದಲ್ಲಿ ಮಾಲೀಕನಾಗಿ ಹೇಗೆ ಮುಂದೆ ಬರುವುದು, ಹೇಗೆ ಕೆಲಸಗಾರರಿಂದ ಕೆಲಸ ಮಾಡಿಸಿಕೊಳ್ಳುವುದು, ಇದೆಲ್ಲವನ್ನು ಕಲಿಸಿದ ನೀವು ಇವತ್ತಿನ ದಿನ ಹಂಚಿಕೊಂಡಿರುವ ಪೋಸ್ಟ್ನ ಮೂಲಕ ಇನ್ನೊಮ್ಮೆ ನಾಯಕನ ಸೃಷ್ಟಿಗೆ ಇಚ್ಛಿಸುವ ವ್ಯಕ್ತಿಗಳಿಗೆ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ, ಅಥವಾ ಅದೇ ರೀತಿ ನಾಯಕನ ರೀತಿಯ ವ್ಯವಸ್ಥೆಯಿಂದ ವ್ಯವಸ್ಥೆ ಸರಿಯಾಗಿ ನಿಮಗೆ ಅನಿಸ್ತಾ ಇದೆಯಾ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ. ಹೌದು, ನಿಜವಾಗಿ ಹೇಳೋದಾದ್ರೆ ಇವತ್ತಿನ ದಿನ ನಮ್ಮ ಪ್ರಯತ್ನ ಕಡಿಮೆ ಆಗಿರೋದ್ರಿಂದಲೇ ಪ್ರಜಾಕೀಯ ಬರ್ಲಿಕ್ಕೆ ತಡ ಆಗ್ಬೋದು. ಆದ್ರೆ ನಮ್ಮೊಳಗೆ ನಾವು ಪ್ರಜಾಕೀಯ ತಂದುಕೊಂಡಿರೋರು ಬೇಕಾದಷ್ಟು ಜನ ಇದ್ದೇವೆ. ನನ್ನಂತೆ ಇತರರು ಕನ್ಫ್ಯೂಸ್ ಆಗಿರಬಹುದು ಅಥವಾ ಇತರರಿಗೂ ನೋವಾಗಿರಬಹುದು.
ಇದಕ್ಕೆ ನೀವೇನು ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ, ಇದಕ್ಕೆ ನಿಮ್ಮಿಂದ ಏನು ಉತ್ತರ ಬರುತ್ತೆ ನಮ್ಗೆ ಗೊತ್ತಿಲ್ಲ. ಆಕ್ಚುಲಿ ಅದು ಅಗತ್ಯ ಇಲ್ಲ. ಆದ್ರೆ ಆ ಪೋಸ್ಟ್ ಎಷ್ಟೋ ಜನರಿಗೆ ನೋವುಂಟು ಮಾಡಿದೆ ಅನ್ನೋದಂತೂ ಸತ್ಯ. ಅದ್ರ ಜೊತೆ ನಾನು ನಿಧಾನವಾಗಿ ಆದ್ರೂ ಜನರಿಗೆ ನನ್ನಿಂದ ಆದಷ್ಟು ಪ್ರಜಾಪ್ರಭುತ್ವದ ವಿಷಯವನ್ನು ತಲುಪಿಸ್ಲಿಕ್ಕೆ ಪ್ರಯತ್ನ ಪಡ್ತಿರುವಾಗ, ಅಂದ್ರೆ ನನಗಿಂತ ನನ್ನ ಜೊತೆ ಇರುವವರು ಎಲ್ಲರೂ ಶಕ್ತಿಶಾಲಿಯಾಗಿ ಮುಂದೆ ಬಂದು ವ್ಯವಸ್ಥೆಯನ್ನು ಕಟ್ಟಿಕೊಂಡಾಗ ಸಮಾಜ ಗಟ್ಟಿಯಾಗುತ್ತದೆ ಎಂದು ಗೊತ್ತಿದ್ದ ವಿಷಯವನ್ನು ಇತರಿಗೆ ಹೇಳಲಿಕ್ಕೆ ಬೇರೆ ಬೇರೆ ದಾರಿಗಳನ್ನು ಪ್ರಯತ್ನಿಸ್ತಿರುವಾಗ ಇವತ್ತು ನೀವು ಹಾಕಿರುವ ಪೋಸ್ಟ್ ಒಂದು ತಡೆಗಲ್ಲು ಅಂತ ಅನಿಸ್ತಾ ಇದೆ. ಕೆಲವರಿಗೆ ಪ್ರಜಾಪ್ರಭುತ್ವ ಅಂದ್ರೆ ಈ ಪ್ರಜಾಪ್ರಭುತ್ವದ ಚುನಾವಣೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬರ್ಬೇಕಾದ್ರೆ ಎಷ್ಟು ಶಕ್ತಿ ಇರ್ಬೇಕು ಅವನಿಗೆ, ಅಂದ್ರೆ ಅವನಿಗೆ ಯಾವ ರೀತಿಯಲ್ಲಿ ತರಬಹುದು ಅನ್ನೋದ್ರ ಬಗ್ಗೆ ಕೆಲವರಿಗೆ ಕನ್ಫ್ಯೂಷನ್ ಇತ್ತು. ಅದರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದೆ, ನನಗೆ ಗೊತ್ತಿರೋ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ನೀವು ಹಾಕಿರೋ ಪೋಸ್ಟ್ ಉಪೇಂದ್ರನಂಥವರೇ ಬರ್ಬೇಕು, ಉಪೇಂದ್ರನೇ ಬರ್ಬೇಕು ಅನ್ನೋ ರೀತಿ ಮನಸ್ಥಿತಿ ಇರುವವರಿಗೆ ಬೂಸ್ಟ್ ಕೊಟ್ಟ ಹಾಗಾಗಿದೆ. ನನ್ನ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಆಡಳಿತಕ್ಕೆ ತರಲಿಕ್ಕೆ ಕೇವಲ ನನಗೆ 10ರಿಂದ 12 ಜನ ಸಮಾನ ಮನಸ್ಕರು ಇದ್ರೆ ಸಾಕು. ನಿಜ ಹೇಳ್ಬೇಕಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವವನ್ನು ಪ್ರಜಾಕೀಯ ರೀತಿಯಲ್ಲಿ ಆಡಳಿತಕ್ಕೆ ತರಲಿಕ್ಕೆ 10ರಿಂದ 12 ಜನ ಸಮಾನ ಮನಸ್ಕರು ಮುಂದೆ ಬಂದ್ರೆ ಸಾಕು. ಇವತ್ತಿನ ದಿನ 10,000 ಡೆಪಾಸಿಟ್ ಅಷ್ಟು ಹಣ ಇದ್ರೆ ಸಾಕು. ಚುನಾವಣೆಗೆ ಒಬ್ಬ ವ್ಯಕ್ತಿ ನಿಲ್ಬೇಕಾದ್ರೆ ಅವನಿಗೆ ಯಾವ ಪಕ್ಷದ ಅಗತ್ಯವೂ ಇಲ್ಲ. ಕೇವಲ 10 ಜನ ನಾಮಿನಿಗಳು ಇದ್ರೆ ಸಾಕು, ರೆಫರೆನ್ಸ್ಗಳು ಇದ್ರೆ ಸಾಕು. ಇದು ಅರ್ಥ ಆದ್ರೆ 10 ಜನರು ಒಟ್ಟುಗೂಡಿ ಒಬ್ಬ ಅಭ್ಯರ್ಥಿಯನ್ನು ನಿಲ್ಲಿಸಬಹುದು. ಅದಕ್ಕೆ ಪ್ರಜಾಕೀಯ ಪಕ್ಷ ಅಂತ ಹೆಸರಿಡ್ಬೇಕಂತಿಲ್ಲ, ಪ್ರಜಾಕೀಯ ವಿಚಾರ ಇಟ್ಕೊಂಡ್ರೆ ಸಾಕು. ಯಾರು ಮುಂದೆ ಬರಲ್ಲ, ಯಾರು ಇಲ್ಲ ಅಂತ ಹೇಳೋದಕ್ಕಿಂತ ನಾನು ಮುಂದೆ ಬಂದು ನನ್ನಂತ ಸಮಾನ ಮನಸ್ಥಿತಿಯ 10 ಜನರನ್ನು 10 ಜನರ ಜೊತೆ ನಾನು ಸೇರ್ತೀನಿ ಅಂತ ಇದ್ರೂ ಸಾಕು. ಆ 10 ಜನರಲ್ಲಿ ಒಬ್ಬರನ್ನ ಮುಂದೆ ಕಳಿಸಿ ನನಗೋಸ್ಕರ ನೀನು ಕೆಲಸ ಮಾಡಪ್ಪ ಅಂತ ಹೇಳಿದ್ರು ಸಾಕು. ಅದಕ್ಕೆ ಉಪೇಂದ್ರನೇ ಬೇಕಾ? ಆ ಫ್ಲೆಕ್ಸ್ ಕಟ್ಟಿದವರಿಗೆ ಈ ವಿಷಯ, ಸಣ್ಣ ವಿಷಯ ನೀವು ಹೇಳಲಿಕ್ಕೆ ಯಾಕೆ ಪ್ರಯತ್ನ ಪಟ್ಟಿಲ್ಲ? ಅಥವಾ ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ನಮ್ಮಿಂದ ನೀವು ಹೇಳಿಸ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ? ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ. ಆದ್ರೆ ಖಂಡಿತವಾಗಿಯೂ ಬೇಜಾರಾಗಿದೆ.
ಉಳಿದದ್ದು ಈ ಫ್ಲೆಕ್ಸ್ ಹಾಕಿರೋ ಬಗ್ಗೆ ನೀವೇ ಕ್ಲಾರಿಟಿ ಕೊಟ್ಟರೆ ಉತ್ತಮ ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ನೀವು ಎಲ್ಲಾ ಪ್ರಯತ್ನದಿಂದ ಸೋತು ಹೋಗಿದ್ದೀರಾ. ಪ್ರಜಾಕೀಯ ವಿಚಾರ ಹೇಳಿ ಇಷ್ಟು ವರ್ಷಗಳಾಯ್ತು, ಏನು ಆಗ್ತಾ ಇಲ್ಲ ಅಂತ ನಿಮ್ಗೆ ಬೇಜಾರಾಗಿದೆಯಾ? ನನ್ಗಂತೂ ಬೇಜಾರಾಗಿಲ್ಲ. ಯಾಕಂತ ಹೇಳಿದ್ರೆ ಸಮಾನ ಮನಸ್ಥಿತಿಯ ತುಂಬಾ ಜನರು ನಾವು ಒಗ್ಗಟ್ಟಾಗಿದ್ದೇವೆ, ನಾವು ಇದನ್ನ ನಡ್ಕೊಂಡು ಹೋಗ್ತೀವಿ. ಕಷ್ಟ ಆಗ್ಬಹುದು, ಇಲ್ಲ ಅಂತಲ್ಲ, ಖಂಡಿತ ಕಷ್ಟ ಆಗುತ್ತೆ. ಆದ್ರೆ ನಾವು ನಿಲ್ಲಲ್ಲ, ನಾವು ಖಂಡಿತ ಮುಂದುವರಿಸ್ತೀವಿ, ನಮ್ಗೆ ಆಗುವಷ್ಟು ಮುಂದುವರಿಸ್ತೀವಿ. ಯಾಕಂತ ಹೇಳಿದ್ರೆ ಇದು ಬೇಕಾಗಿರೋದು ನಮ್ಗೆ, ನನಗಂತೂ ಬೇಕೇ ಬೇಕು. ಇದು ನನಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ಬೇರೆಯವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಆದ್ರೆ ನನಗ್ ಬೇಕಾಗಿರೋದು ಸಮಾಜದಲ್ಲಿ ಬರ್ಬೇಕಾದ್ರೆ ನನ್ನ ರೀತಿ ಆಲೋಚನೆ ಮಾಡುವವರ ಜೊತೆ ನಾನು ಒಗ್ಗೂಡ್ಬೇಕು. ಇದು ಅರ್ಥ ಆಗದವರಿಗೆ ತಿಳಿಸುವ ಪ್ರಯತ್ನ ನಾನು ಮಾಡ್ಬೇಕು. ಯಾಕಂದ್ರೆ ಮೆಜಾರಿಟಿ ಜನರು ಇದನ್ನು ಅರ್ಥ ಮಾಡಿಕೊಂಡಾಗ್ಲೇ ನನಗೆ ಈ ಸಕ್ಸಸ್ ಸಿಗೋದು. ವ್ಯವಸ್ಥೆಯಲ್ಲಿ ನನಗೋಸ್ಕರ ಕೆಲಸ ಮಾಡುವ ವ್ಯಕ್ತಿ, ನನ್ನ ಹಣದಿಂದ ಕೆಲಸ ಮಾಡುವ ವ್ಯಕ್ತಿ ನನ್ನನ್ನು ಕೇಳಿ ಕೆಲಸ ಮಾಡ್ಬೇಕು. ಇಷ್ಟೇ ಬೇಕಾಗಿರುವ ವಿಷಯ, ಇಷ್ಟೇ ಸಿಂಪಲ್. ಇದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ ಅನ್ನೋದೇ ನನ್ನ ಪ್ರಯತ್ನ. ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಆದ್ರೆ ಇವತ್ತು ನೀವು ನನಗೆ ಬೇಜಾರ್ ಮಾಡಿದ್ದೀರಿ ಉಪೇಂದ್ರ ಅವರೇ. ಪ್ರತಿ ಹುಟ್ಟಿ ಹಬ್ಬ, ನಿಮ್ಮ ಹುಟ್ಟುಹಬ್ಬದಿಂದಲೂ ನಾನು ನಿಮ್ಮಿಂದ ತಿಳಿದುಕೊಂಡ ವಿಚಾರಗಳಿಗೆ ನಾನು ಹೊಗಳ್ತಾ ಇದ್ದೆ. ಆದ್ರೆ ಇವತ್ತು ಬೇಜಾರಾಗಿದೆ, ಎಲ್ಲೋ ಏನೋ ತಪ್ಪು ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಸಾಧ್ಯ ಆದ್ರೆ ಕ್ಲಾರಿಟಿ ಕೊಡಿ. ಧನ್ಯವಾದಗಳು.